ಯಾಕೆ ಅಜಿತ್ ಝೋನ್ ವುಮನ್ಸಲ್ಲಿ ನೈಟೀಸಲ್ಲಿ ನಂಬರ್ ಒನ್ ಇದ್ದಾವೆ ನಿಮಗೆ ಗೊತ್ತಾ? ಸೆವೆಂಟಿ ಫೈವ್ ರುಪೀಸಿಂದ ಕಾಟನ್ ಬೇಸ್ ಸ್ಟಾರ್ಟ್ ಮಾಡಿ ಬರ್ತಾರೆ. ಅದನ್ನೇ ಬ್ರ್ಯಾಂಡ್ ಜೊತೆಗೆ, ಅಜಿತ್ ಝೋನ್ ಲೋಗೋ ಜೊತೆಗೆ. ಅಜಿತ್ ಝೋನಿಂದ ಎಲ್ಲ ಆದ್ಮೇಲೆ ಟ್ಯಾಕ್ಸ್ ಸಿಸ್ಟಮ್ ಒಂದೇ ಇರೋದು. ಸಿಂಗಲ್ ಟ್ಯಾಕ್ಸ್ ಸಿಸ್ಟಮಿಂದ ಕಾನ್ಸೆಪ್ಟ್ ನಡೀತಾ ಇದೆ. ಮನೆಯಿಂದ ಒಂದು ಲೇಡೀಸ್ ತಗೊಂಡು ಒಂದು ಸೆಟ್ ತಗೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಯಾಕೆ ಅಂದರೆ ಸೆಟ್ ವೈಸ್ ಕಾನ್ಸೆಪ್ಟ್ ಒಂದು ಸಿಂಗಲ್ ಬಂಡಲಲ್ಲಿ ನೀವು ಯಾವ ಯಾವ ಫ್ಯಾಬ್ರಿಕಲ್ಲಿ ನಿಮಗೆ ಬೇಕಾಗಿದೆ ಎಲ್ಲ ಫ್ಯಾಬ್ರಿಕ್ ವೈಸ್ ಕಾನ್ಸೆಪ್ಟ್ ನಿಮಗೆ ಅಲ್ಲಿ ನೈಟ್ ವೇರ್ಸಲ್ಲಿ ಮತ್ತು ನೈಟೀಸಲ್ಲಿ ಸಿಗ್ತಾ ಇದೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ಪ್ಯಾಟರ್ನ್, ಟ್ಯಾಕ್ಸ್ ಸಿಸ್ಟಮ್ ಇದ್ದಾವೆ. ಎಲ್ಲ ಆದ್ಮೇಲೆ ಲೋಗೋ ಜೊತೆಗೆ ನಿಮಗೆ ಟ್ಯಾಕ್ಸ್ ಸಿಸ್ಟಮ್ ಮತ್ತು ಎಲ್ಲ ವೆರೈಟಿ ಕೂಡ ಸಿಗ್ತಾ ಇದ್ದಾವೆ. ಒಂದು ಬಂಡಲಲ್ಲಿ ಐದು ಪೀಸ್, ಆರು ಪೀಸ್ ಕಾನ್ಸೆಪ್ಟ್ ಬರುತ್ತೆ. ಆರು ಡಿಸೈನ್, ಆರು ಕಲರ್ ಕೂಡ ಚೇಂಜ್ ಬರ್ತಾ ಇದೆ. ಆರು ಕಲರ್, ಆರು ಡಿಸೈನ್ಸ್ ಕೂಡ ಚೇಂಜ್ ಬರ್ತಾ ಇದೆ ಅಂದರೆ ನಿಮಗೆ ಒಂದು ಐಡಿಯಾ ಆಗಬೇಕು. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಸವಾಲಿಯ ಸಿಲ್ಕ್ ಆ್ಯಂಡ್ ಮಿಲ್ಸಿಂದ. ಇವತ್ತು ನಾನು ವಾಪಸ್ nighty ಕಾನ್ಸೆಪ್ಟಲ್ಲಿ ಬಂದಿದ್ದೀನಿ. ಬಟ್ ನೈಟೀಸ್ ವೇರಲ್ಲಿ ಲಾಸ್ಟ್ ಟೈಮ್ ನೀವು ವೀಡಿಯೋಗೆ ತುಂಬ ಜನ ಲೈಕ್ ಮತ್ತು ಕಮೆಂಟ್ ಕೊಟ್ಟಿದ್ದೀರಾ. ಯಾಕೆ ಅಜಿತ್ ಝೋನ್ ವುಮನ್ಸಲ್ಲಿ ನೈಟೀಸಲ್ಲಿ ನಂಬರ್ ಒನ್ ಇದ್ದಾವೆ ನಿಮಗೆ ಗೊತ್ತಾ? ಸೆವೆಂಟಿ ಫೈವ್ ರುಪೀಸಿಂದ ಕಾಟನ್ ಬೇಸ್ ಸ್ಟಾರ್ಟ್ ಮಾಡಿ ಬರ್ತಾರೆ. ಅದನ್ನೇ ಬ್ರ್ಯಾಂಡ್ ಜೊತೆಗೆ, ಅಜಿತ್ ಝೋನ್ ಲೋಗೋ ಜೊತೆಗೆ ಎಪ್ಪತ್ತೈದು ರೂಪಾಯಲ್ಲಿ ಪ್ಯೂರ್ ಕಾಟನ್ ಬೇಸ್ ಮೇಲೆ ನಿಮಗೆ ಆ ಥರ ವೆರೈಟಿ ಕೊಟ್ಬಿಟ್ರೆ ಮಾರ್ಕೆಟಲ್ಲಿ ನಾನು ಹೇಳ್ತಾ ಇದ್ದೀನಿ ಸೆವೆಂಟಿ ಫೈವ್ ರುಪೀಸ್ ಪ್ಯೂರ್ ಕಾಟನ್ದು ಕಾನ್ಸೆಪ್ಟ್ ಇಲ್ಲ. ಬಟ್ ನಾನು ಸೆವೆಂಟಿ ಫೈವ್ ರುಪೀಸಿಂದ ಅಜಿತ್ ಝೋನ್ ಬ್ರ್ಯಾಂಡಿಂಗಲ್ಲಿ ನೀವು ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ನೈಟ್ ವೇರ್ಸ್ ನೈಟೀಸಲ್ಲಿ around two fifty plus designs night ಸೂಟಲ್ಲಿ ಇದ್ದಾವೆ ಮತ್ತು thousand five hundred plus night ವೇರ್ಸಲ್ಲಿ ಇದ್ದಾವೆ, ನೈಟೀಸಲ್ಲಿ ಇದ್ದಾವೆ. ಅದು ಎಲ್ಲ ಒಂದೇ ಬ್ರ್ಯಾಂಡಿಂದ ನಡೀತಾ ಇದೆ. ಏನು ಬ್ರ್ಯಾಂಡ್ ಗೊತ್ತಾ ನಿಮಗೆ? ಅಜಿತ್ ಝೋನಿಂದ. ಎಲ್ಲ ಆದಮೇಲೆ ಟ್ಯಾಕ್ಸ್ ಸಿಸ್ಟಮ್ ಒಂದೇ ಇರೋದು. ಸಿಂಗಲ್ ಟ್ಯಾಕ್ಸ್ ಸಿಸ್ಟಮಿಂದ ಕಾನ್ಸೆಪ್ಟ್ ನಡೀತಾ ಇದೆ. ಮತ್ತು ಹೆವಿ ಕಾನ್ಸೆಪ್ಟಿಂದ ರೆಗ್ಯುಲರ್ ರೇಂಜಿಂದ ಪ್ರೀಮಿಯಂ ರೇಂಜ್ ತಕ್ಷಣ ನಿಮಗೆ ಯಾವ ವೆರೈಟಿ ನೈಟೀಸ್ ವೇರಲ್ಲಿ ಬೇಕಾಗಿದೆ, ನೈಟ್ ವೇರ್ ಕಾನ್ಸೆಪ್ಟಲ್ಲಿ ಆಲ್ ಅವೈಲೇಬಲ್ ಸಿಗ್ತವೆ. ಸೆವೆಂಟಿ ಫೈವ್ ರುಪೀಸಿಂದ ಮನೆಯಿಂದ ಒಂದು ಲೇಡೀಸ್ ತಗೊಂಡು ಒಂದು ಸೆಟ್ ತಗೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಯಾಕೆ ಅಂದರೆ ಸೆಟ್ ವೈಸ್ ಕಾನ್ಸೆಪ್ಟ್ ಒಂದು ಸಿಂಗಲ್ ಬಂಡಲಲ್ಲಿ ನೀವು ಯಾವುದು ಒಂದು ಬಂಡಲ್ ತಗೊಳ್ತೀರಾ, ಒಂದು ಬಂಡಲಲ್ಲಿ ಐದು ಪೀಸ್, ಆರು ಪೀಸ್ ಕಾನ್ಸೆಪ್ಟ್ ಬರುತ್ತೆ. ಆರು ಡಿಸೈನ್, ಆರು ಕಲರ್ ಕೂಡ ಚೇಂಜ್ ಬರ್ತಾ ಇದೆ. ಆರು ಕಲರ್, ಆರು ಡಿಸೈನ್ಸ್ ಕೂಡ ಚೇಂಜ್ ಬರ್ತಾ ಇದೆ ಅಂದರೆ ನಿಮಗೆ ಒಂದು ಐಡಿಯಾ ಆಗಬೇಕು. ಒಂದು ಸೆಟ್ ತಗೊಂಡು ನೀವು ಒಂದು ಐಟಮ್ಗೆ ನೀವು ಐದು ರೇಟಲ್ಲಿ ಸೆಲ್ ಮಾಡ್ಬೋದು. ಹೆಂಗಂದರೆ ಅದರಲ್ಲಿ prints, multiple concept, multiple designs ಕೂಡ ಅವೈಲೇಬಲ್ ಇದ್ದಾವೆ. ಅದರಲ್ಲಿ ಯಾವುದು ಕಾನ್ಸೆಪ್ಟ್ ತಗೊಳ್ತೀರಾ ಅದರಲ್ಲಿ light chart, dark chart, dusty chart, ಯಾವ ಟೈಪ್ ಕಾನ್ಸೆಪ್ಟ್ ಬೇಕಾಗಿದೆ, ಪ್ಯಾಟರ್ನ್ ಬೇಕಾಗಿದೆ, ಎಲ್ಲ ಪ್ಯಾಟರ್ನ್ಸ್ ಅವೈಲೇಬಲ್ ಸಿಗ್ತವೆ ನಿಮಗೆ. ಬಟ್ ಬ್ರ್ಯಾಂಡ್ ಒಂದೇ ಸಿಗ್ತವೆ. ಏನು? ಅಜಿತ್ ಝೋನ್. ಯಾಕೆ ಲೇಬಲ್ ಜೊತೆಗೆ ಟ್ಯಾಗ್ ಯಾರೂ ತೋರಿಸಲ್ಲ ನಿಮಗೆ. ಯಾವುದು ಬ್ರ್ಯಾಂಡ್ ತಗೊಳ್ತೀರಾ ನೀವು ಅಷ್ಟನಲ್ಲಿ ಒಂದೇ ಬ್ರ್ಯಾಂಡ್ದು ಐಟಮ್ ನಿಮಗೆ ಸಿಗುತ್ತೆ. ಏನು ಅಂದರೆ ಅಜಿತ್ ಝೋನ್ ಬ್ರ್ಯಾಂಡ್ದು. ಯಾಕೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಕಾಟನ್ ಬೇಸ್ ಮೇಲೆ, ಪ್ರಿಂಟೆಡ್ ಮೇಲೆ, ಯಾವ ಯಾವ ಫ್ಯಾಬ್ರಿಕಲ್ಲಿ ನಿಮಗೆ ಬೇಕಾಗಿದೆ ಎಲ್ಲ ಫ್ಯಾಬ್ರಿಕ್ ವೈಸ್ ಕಾನ್ಸೆಪ್ಟ್ ನಿಮಗೆ ಅಲ್ಲಿ ನೈಟ್ ವೇರ್ಸಲ್ಲಿ ಮತ್ತು ನೈಟೀಸಲ್ಲಿ ಸಿಗ್ತಾ ಇದೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ಪ್ಯಾಟರ್ನ್, ಟ್ಯಾಗ್ ಸಿಸ್ಟಮ್ ಇದ್ದಾವೆ. ಎಲ್ಲರ ಮೇಲೆ ಲೋಗೋ ಜೊತೆಗೆ ನಿಮಗೆ ಟ್ಯಾಗ್ ಸಿಸ್ಟಮ್ ಮತ್ತು ಎಲ್ಲ ವೆರೈಟಿ ಕೂಡ ಸಿಗ್ತಾ ಇದ್ದಾವೆ ನಿಮಗೆ. ಅದರಲ್ಲಿ ಫಿಟ್ಟಿಂಗ್ ನೈಟೀಸ್ ಕೂಡ ಸಿಗುತ್ತೆ. ಫಿಟ್ಟಿಂಗಲ್ಲಿ ಕಾನ್ಸೆಪ್ಟ್ ಬೇಕಾಗಿದೆ, ಫಿಟ್ಟಿಂಗ್ nighty ಕೂಡ ಅವೈಲೇಬಲ್ ಇದ್ದಾವೆ. ಪ್ಯಾಟರ್ನ್, ಡಿಸೈನ್, ಕಾನ್ಸೆಪ್ಟ್, ವೆರೈಟಿ ಅದು ನೋಡಬೇಕಾಗಿದೆ. ಅರೌಂಡ್ ಅಪ್ ಅರೌಂಡ್ ಅಪ್ ನೀವು thousand five hundred plus designs ನಾನು ಆ ವಿಡಿಯೋಲ್ಲಿ ತೋರ್ಸೋಕ್ಕೆ ಆಗಲ್ಲ, ಬಟ್ ನಿಮಗೆ ಐಡಿಯಾ ಆಗುತ್ತೆ ವೆರೈಟಿ ಹೆಂಗಿದೆ ಅಂದರೆ ಅಲ್ಲಿಂದ ನೀವು ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿ. ಅಷ್ಟೊಂದು ವೆರೈಟಿ ಒಂದು ರೇಕಲ್ಲಿ ಸೇಮ್ ಕಾನ್ಸೆಪ್ಟ್ ಆ ಕಡೆ ಇದ್ದಾವೆ, ಸೇಮ್ ಕಾನ್ಸೆಪ್ಟ್ ಈ ಕಡೆ ಇದ್ದಾವೆ. ಅದು ನೀವು ನೋಡ್ಬೋದು. ಅಜಿತ್ ಝೋನ್ದು ಕೆಪಾಸಿಟಿ ಏನಿದ್ದಾವೆ, ವೆರೈಟಿ ಏನಿದ್ದಾವೆ, ಕಾನ್ಸೆಪ್ಟ್ ಏನೇನಿದ್ದಾವೆ. ನೀವು ಯಾವುದು ಪ್ಯಾಟರ್ನ್ ತಗೊಳ್ಳಿ, ಇವಾಗ ಆ ಪ್ಯಾಟರ್ನ್ ಇದ್ದಾವೆ, ಅದು ಕಾಟ್ ಸೆಟ್ದು ಡಿಸೈನ್ ಇದ್ದಾವೆ. ಒಂದು ನಾನು ಹೇಳ್ತೀನಿ ನಿಮಗೆ ಅದರಲ್ಲಿ ಹೆಂಗಾಗ್ತಾ ಇದೆ ಅಂದರೆ, ಅದು ಕಾಟ್ ಸೆಟ್ಟಲ್ಲಿ ಲೈಟ್ ಚಾರ್ಟ್, ಅದು dark chart. Co-ord set wise ಆರ್ಟಿಕಲ್ಗಳು next ನಾನು ವೀಡಿಯೋಲಿ ತೊಗೊಂಡು ಬರ್ತೀನಿ. ಅದು ನೀವು ಕಾನ್ಸೆಪ್ಟ್ ಕೂಡ ನೋಡ್ತೀರಾ ಅಂದರೆ ಸೇಮ್ ಹೆವಿ ರಿಯೋನಲ್ಲಿ ನೈಟ್ ಸೂಟಲ್ಲಿ ಕಾಟ್ ಸೆಟ್ ವೆರೈಟಿ ಬಂದುಬಿಟ್ಟಿದೆ. ಅದನ್ನು ಯಾವ ಬ್ರ್ಯಾಂಡ್ದು ಸಿಗ್ತಾ ಇದೆ ನಿಮಗೆ ಗೊತ್ತಾ? ಅಜಿತ್ ಝೋನ್ ಬ್ರ್ಯಾಂಡ್ದು. ಯಾಕೆ ಸಿಗ್ತಾ ಇದೆ? ಅದು ಲೋಗೋ ಜೊತೆಗೆ ಸಿಗ್ತಾ ಇದೆ. ಬ್ರ್ಯಾಂಡ್ ಮ್ಯಾನುಫ್ಯಾಕ್ಚರಿಂಗ್ ಒಂದೇ ಇದ್ದಾವೆ. ಆ ಥರ ಮಸ್ಲಿನ್ ಪ್ರಿಂಟೆಡ್, ಡಿಜಿಟಲ್ ಪ್ರಿಂಟ್ ಮೇಲೆ M to double X L ಸೈಜಸಲ್ಲಿ combo. ಅದರಲ್ಲಿ ಕಲರ್ ಚೂಟ ಕಲರ್ ಚಾರ್ಟ್ ಕೂಡ ಅವೈಲೇಬಲ್ ಇದ್ದಾವೆ. ಲೈಟ್ ಚಾರ್ಟ್ ಅದು ಇದ್ದಾವೆ. ಡಾರ್ಕ್ ಚಾರ್ಟಲ್ಲಿ ಹೋಗ್ತೀರಾ, ಅದು ಡಾರ್ಕ್ ಚಾರ್ಟ್ ಕಾನ್ಸೆಪ್ಟಲ್ಲಿ. ಯಾವುದು ಪ್ಯಾಟರ್ನ್ ತಗೊಳ್ಳಿ, ಅಜಿತ್ ಝೋನಲ್ಲಿ ನಿಮಗೆ ಒಂದೇ ಬ್ರ್ಯಾಂಡ್ದು ಸಿಗ್ತಾ ಇದ್ದಾವೆ. ಲೇಬಲ್ ಜೊತೆಗೆ, ಟ್ಯಾಗ್ ಜೊತೆಗೆ ನಿಮಗೆ ಸೈಜಸ್ ಕೂಡ ಅವೈಲೇಬಲ್ ಸಿಗ್ತಾ ಇದ್ದಾವೆ. ಬಾಟಮ್ ಕೂಡ, ಫ್ಯಾಬ್ರಿಕ್ ಕೂಡ. ಯಾವುದು ಪ್ರಾಡಕ್ಟ್ ತಗೊಳ್ಳಿ ನೀವು, ಸ್ಟಿಚಿಂಗ್ ನೋಡಿ, ಅದರಲ್ಲಿ ಸೈಜ್ ಕೂಡ ಮೆನ್ಷನ್ ಮಾಡಿದ್ದೀನಿ. ಫ್ಯಾಬ್ರಿಕಲ್ಲಿ ಸ್ಟಿಚಿಂಗ್ ನೋಡಿ, ಇಂಟರ್ಲಾಕ್ ಜೊತೆಗೆ ಯಾವ ಹೆಂಗೆ ಯೂಸ್ ಮಾಡಬೇಕಾಗಿದೆ ನೀವು ಹಂಗೆ ಯೂಸ್ ಮಾಡಿ ನೋಡಿ. ಫಿನಿಶಿಂಗ್ ಜೊತೆಗೆ ನಿಮಗೆ ಯಾವುದು ಪ್ರಾಡಕ್ಟ್ ಬೇಕಾಗಿದೆ ಎಲ್ಲ ಪ್ರಾಡಕ್ಟ್ ಸಿಗುತ್ತೆ. ಕಲರ್ ಚಾರ್ಟ್ ಕೂಡ ಅವೈಲೇಬಲ್ ಇದ್ದಾವೆ. ಆ ಥರ ಕಲರ್ ಚಾರ್ಟ್ ಅವೈಲೇಬಲ್ ಇದ್ದಾವೆ, ವಿತ್ ಪೋಸ್ಟರ್ ಫೋಟೋ ಕೂಡ ಅವೈಲೇಬಲ್ ಇದ್ದಾವೆ. ನೆಕ್ಸ್ಟ್ ವೀಡಿಯೋಲಿ ಅದು ತೋರಿಸ್ತೀನಿ ನಿಮಗೆ ಏನೇನು ವೆರೈಟಿಯಲ್ಲಿ ಡೀಲ್ ಮಾಡ್ತಾ ಇದ್ದೀನಿ, ಏನೇನು ಕಾನ್ಸೆಪ್ಟ್ ಇದ್ದಾವೆ. ಬಟ್ ನೈಟೀಸಲ್ಲಿ ವೆರೈಟಿ ತುಂಬ ಇದ್ದಾವೆ. ಆ ಥರ ಡಿಸೈನರ್ ನೈಟೀಸ್ ಕೂಡ, ಪ್ಯಾಟರ್ನ್ nighty ಕೂಡ, ಏನೇನು ವೆರೈಟಿಯಲ್ಲಿ ನೈಟ್ ವೇರ್ಸಲ್ಲಿ ಮತ್ತು ನೈಟೀಸಲ್ಲಿ ಅವೈಲೇಬಲ್ ಇದ್ದಾವೆ. ಮಲ್ಟಿಪಲ್ ಪ್ರಿಂಟ್, ಮಲ್ಟಿಪಲ್ ಡಿಸೈನ್. ಇವಾಗ ಹೆಂಗಿದೆ ಅಂದರೆ ಅದು ಚೈನ್ ಟೈಪ್ ಬಟನ್ ಕಾನ್ಸೆಪ್ಟ್. ಅದರಲ್ಲಿ ಚೇಂಜ್ ಕೂಡ ಹೆವಿ ಯೂಸ್ ಮಾಡಿದ್ದೀನಿ. ಲೋಕಲ್ ಚೈನ್ ನಾನು ಯೂಸೇ ಮಾಡಲ್ಲ. ಯಾಕೆ? ಒಂದು ಎರಡು ರೂಪಾಯಿದು ಮುಖ ನೋಡಿದ್ರೆ ನಿಮಗೆ ಅದರಲ್ಲಿ ಕಂ ಕಂಪ್ಲೇನ್ ಆದರೆ ನೈಟೀಸ್ ಪೂರಿ ಹಾಲಾಗತ್ತೆ. ಯಾಕೆ ಅಂದರೆ pattern wise, designs wise, concept wise ಏನೇನು ಆರ್ಟಿಕಲ್ಗಳು ನಿಮಗೆ ಬೇಕಾಗಿದೆ, ಅದರಲ್ಲಿ ಏನೇನು ಕಾನ್ಸೆಪ್ಟ್ ಕೂಡ ಬೇಕಾಗಿದೆ, ಎಲ್ಲ ಡಿಸೈನರ್ ಪ್ಯಾಟರ್ನ್ ನೈಟ್ ವೇರ್ಸ್ ಮತ್ತು ನೈಟೀಸಲ್ಲಿ ನಿಮಗೆ ಅವೈಲೇಬಲ್ ಸಿಗ್ತವೆ. ಪ್ಯಾಟರ್ನ್ ವೈಸ್, ಆರ್ಟಿಕಲ್ ವೈಸ್ ನಿಮಗೆ ಆ ವಿಡಿಯೋ ಮತ್ತು ಆ ಕಾನ್ಸೆಪ್ಟ್ ಇಷ್ಟ ಆಗಿದೆ, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋ ಏನು ನೋಡಬೇಕಾಗಿದೆ ನೀವು ಕಮೆಂಟಾಗೆ ಹೇಳಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.